ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಫಸ್ಟ್ ಟೈಮ್ ಯಾರಾದರೂ ಫಿಶ್ ಸಾರು ಮಾಡೋರಿದ್ದರೆ ಈ ಒಂದು ರೆಸಿಪಿ ಅವರಿಗೆ ತುಂಬ ಈಸಿಯಾಗಿ ಪಟಾಪಟ್ ಅಂತ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಾಗತ್ತೆ, ತುಂಬ ಮಸಾಲೆ ಐಟಮು ತುಂಬ ಇರಲ್ಲ, ಟೇಸ್ಟಿಯಾಗಿ ಈಸಿಯಾಗಿ ಪಟ್ ಪಟ್ ಅಂತ ಮಾಡ್ಕೊಳ್ಳುವಂಥ ಒಂದು ಫಿಶ್ ಸಾರನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಮಾಡುವ ರೆಸಿಪಿ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸಿಂಪಲ್ ಆಗಿರುವಂಥ ರೆಸಿಪಿಗಳನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ. ನಾನಿವತ್ತು ಮಾಡ್ತಾ ಇರುವ ಫಿಶ್ಶು, ಈ ಫಿಶ್ಶು ಇದಕ್ಕೆ ನಮ್ಮ ಕಡೆ ಏನಂತಾರಂದರೆ ಎಸಿಡಿ ಮೀನು ಅಂತ ಕರೀತಾರೆ. ನಿಮ್ಮ ಕಡೆ ಯಾವ ಹೆಸರಲ್ಲಿ ಈ ಮೀನನ್ನು ಕರಿತೀರ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಇಂಗ್ಲೀಷಲ್ಲಿ ಮಾತ್ರ ಇದಕ್ಕೆ ಹಿಲ್ಸಾ ಫಿಶ್ ಅಂತ ಕರೆಯೋದು. ನಾನು ನಮ್ಮ ಮ ಕಡೆಯೆಲ್ಲ ಇದಕ್ಕೆ ಏನಂತಾರಂದರೆ ಎಸಿಡಿ ಮೀನು. ಇದರಲ್ಲಿ ತುಂಬ ಮುಳ್ಳು ಇರುವುದು ಜಾಸ್ತಿ, ಇದರಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಮುಳ್ಳಿರುತ್ತೆ. ತಿನ್ನುವಾಗ ಹುಷಾರಾಗಿ ತಿನ್ನಬೇಕಾದ್ರೆ ರುಚಿ ಸೂಪರಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯ ಮೀನಿದು. ಹಾಗೆ ನಿಮ್ಮ ಕಡೆ ಯಾವ ಹೆಸರಲ್ಲಿ ಕರಿತೀರಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ಈಗ ಅದನ್ನು ತೋ ಚೆನ್ನಾಗಿ ವಾಶ್ ಮಾಡಿಕೊಂಡು, ಕಟಿಂಗ್ ಮಾಡಿ ವಾಶ್ ಮಾಡ್ಕೊಂಡಿದ್ದೆ. ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಒಂದು ಇಪ್ಪತ್ತು ನಿಮಿಷ ಅದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಇಲ್ಲಿ ಮಸಾಲೆ ರುಬ್ಬಲಿಕ್ಕೆ ಹಸಿ ತೆಂಗಿನಕಾಯಿ ತುರಿಯನ್ನು ತುರ್ಕೊಂಡಿದ್ದೆ, ಒಂದು ಅರ್ಧ ಬೌಲ್ ಆಗುವಷ್ಟು, ಒಂದೂವರೆ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳನ್ನು ಹಾಕ್ಕೊಳ್ತೇನೆ. ಈಗ ನಾನು ಹಾಕ್ಬಿಟ್ಟು ಒಂದು ಹತ್ತು ಹದಿನೈದು ಮೆಂತ್ಯಕಾಳನ್ನು ಹಾಕ್ಕೊಂಡಿದ್ದೆ. ಹತ್ತು ಹದಿನೈದು ಮೆಂತ್ಯಕಾಳು ಹಾಕಿ ಒಂದು ಅರ್ಧ ಸ್ಪೂ ಕಾಲು ಚಮಚ ಆಗುವಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಅಂದರೆ ಫಿಶ್ಶಿನ ಪ್ರಮಾಣ ನೋಡಿಕೊಂಡು ನಾವು ಈ ಮಸಾಲೆಗಳನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಏಳೆಂಟು ಫಿಶ್ ಇದೆ, ಒಂದು ಅರ್ಧ ಕೆ ಜಿ ಆಗುವಷ್ಟು ಫಿಶ್ ಇರೋದ್ರಿಂದ ಅರ್ಧ ಕೆ ಜಿಗೆ ಎಷ್ಟು ಬೇಕಷ್ಟು ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೆ. ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಹಾಕಿ, ಒಂದು ಅರ್ಧ ಈರುಳ್ಳಿ, ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಒಂದು ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿ ಹಾಕಿ ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ಅದನ್ನು ರುಬ್ಕೊಳ್ಬೇಕು. ಇಲ್ಲಿ ನಾನು ಈರುಳ್ಳಿ, ಟೊಮೆಟೊ ಒಂದು ಅರ್ಧ ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಇಂಚು ಶುಂಠಿಯನ್ನು ಕಟ್ ಮಾಡಿಟ್ಟಿದ್ದೆ. ಈಗ ಮಸಾಲೆಯನ್ನು ರುಬ್ಬಿದ್ದನ್ನು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಇದ್ರ ಜೊತೆಗೆ ಈರುಳ್ಳಿ ಮತ್ತು ಹಚ್ಚಿಟ್ಟಂಥ ಟೊಮೆಟೊವನ್ನು ಹಾಕಿ ಈ ಮಸಾಲೆಯನ್ನು ಮೊದಲು ಕುದಿಸ್ಕೊಳ್ಬೇಕು. ನಂತರ ಶುಂಠಿ ಮತ್ತು ಹಸಿಮೆಣಸಿನ್ಕಾಯನ್ನು ಆನಂತರ ಹಾಕ್ಕೊಳ್ಳೋಣ. ಮೊದಲು ಈ ಮಸಾಲೆ ಜೊತೆಗೇ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಚೆನ್ನಾಗಿ ಈ ಮಸಾಲೆಯನ್ನು ಕುದಿಸ್ಕೊಳ್ಬೇಕಾಗತ್ತೆ. ನಂತರನೇ ಫಿಶ್ ಹಾಕ್ಕೊಳ್ಳೋದು. ಈ ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ನಾವು ಫಿಶ್ಶಿಗೆ ಉಪ್ಪು ಹಾಕಿಟ್ಟಿರ್ತೀವಿ, ನಮ್ಮ ರುಚಿಗೆ ಅನುಗುಣಕ್ಕೆ ತಕ್ಕಂತೆ ನೋಡಿಕೊಂಡು ಈಗ ಸ್ವಲ್ಪ ಹಾಕ್ಕೊಂಡು ಮತ್ತೆ ಕಡಿಮೆ ಅನಿಸಿದ್ರೂ ಮತ್ತೆ ಉಪ್ಪನ್ನು ಹಾಕ್ಕೊಳ್ಬೋದು. ಈಗ ಚೆನ್ನಾಗಿ ಮಸಾಲೆ ಕುದ್ದಿದೆ ನೋಡಿ. ಕುದ್ದಿತಿರುವ ಮಸಾಲೆಗೆ ನಾನಿಲ್ಲಿ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿಟ್ಟಂಥ ಹಿಲ್ಸಾ ಫಿಶನ್ನು ಹಾಕಿದ್ದೆ ನಾನಿಲ್ಲಿ. ನೀವು ಯಾವುದೇ ಫಿಶ್ ತಗೊಬನ್ನಿ, ಇದೇ ಮಸಾಲೆ ಹಾಕ್ಕೊಳ್ಳಿ. ಅಂಗಡಿ ಬಂಗಡ ಫಿಶ್ಶು, ಬೂತಾಯಿ ಫಿಶ್ಶು ಇವೆಲ್ಲದಕ್ಕೂ ಈ ಮಸಾಲೆನೇ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ತುಂಬ ಚೆನ್ನಾಗಾಗತ್ತೆ. ಇಲ್ಲಿ ನಾನೀಗ ಫಿಶ್ಶು ಹಾಕಿ ಕುದೀತಾ ಇದೆ. ಈಗ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕಿಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇನ್ನು ಕುದಿಸ್ಕೊಂಡ ನಂತರನೇ ಹಸಿಮೆಣಸಿನ್ಕಾಯಿ ಶುಂಠಿ ಹಾಕಿ ಮತ್ತೆ ಕುದಿಸ್ಕೊಂಡ ನಂತರನೇ ನಾನಿಲ್ಲಿ ಫಿಶ್ ಸಾರು ರೆಡಿಯಾಗಿದೆ. ಈಗ ಸ್ಟೌವನ್ನು ಆಫ್ ಮಾಡ್ಕೊಳ್ತೇನೆ. ತುಂಬ ಚೆನ್ನಾಗಾಗತ್ತೆ. ಒಮ್ಮೆ ನೀವು ಇದನ್ನು ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ನೀವು ಇದೇ ಫಿಶ್ ಸಿಗಲಿಲ್ಲ ಅಂದ್ರೂ ಬೂತಾಯಿ ಬಂಗಡೆ ಫಿಶ್ ತಗೊಬಂದರೆ ಇದೇ ಮಸಾಲೆ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಾಗತ್ತೆ ಈ ಮಸಾಲೆ. ತುಂಬ ಸಿಂಪಲಾಗಿ ಟೇಸ್ಟಿಯಾಗಿ ಪಟಾಪಟ್ ಅಂತ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ ಇದು. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.